ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯ ಮತದಾರ ಬಾಂಧುಗಳಿ ಬಂಧುಗಳಿಗೆ ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನು ಮಾಡುತ್ತಾ, ಆಯುಷ್ಮತಿ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಲೋಕಸ ಚಿಕ್ಕೋಡಿ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿದ್ದು, ಈ ಸಂದರ್ಭದಲ್ಲಿ ಅವರ ಪರವಾಗಿ ಶ್ರೀ ಕರೆಪ್ಪ ಅರ್ಜುನ್ ಗುಡೇನವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಮಿತೆ ನಿಯಂತ್ರಣ ಸಮಿತಿ ಸದಸ್ಯನಾದ ನಾನು ತಮ್ಮಲ್ಲಿ ಮತಯಾಚನೆ ಮಾಡುತ್ತಾ, ನಾನು ಈ ಸಂದರ್ಭದಲ್ಲಿ ಹೇಳುವುದಾದರೆ, ಈಗಾಗಲೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನೀಡಿದ ಯೋಜನೆಗಳನ್ನು ತಾವೆಲ್ಲರೂ ಮನಗಂಡಿದ್ದೀರಿ. ಅದರಂತೆ ಅನ್ನಭಾಗ್ಯ ಯೋಜನೆ ಮೊದಲು ನೀಡಿದಂತೆ ಐದು ಕೆ ಜಿ, ಈಗ ಐದು ಕೆ ಜಿಯ ಬದಲಾಗಿ ಐದು ಕೆ ಜಿ ಹೆಚ್ಚುವರಿಯ ಬದಲಾಗಿ ತಮಗೆ ದುಡ್ಡು ಬಂದು ಮುಟ್ತಾ ಇದೆ ಪ್ರತಿ ತಿಂಗಳು ತಪ್ಪದೇನೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ, ತಾವುಗಳು ಯಾರು ಪ್ರತಿಯೊಬ್ಬ ಮುಖ್ಯಸ್ಥೆ ಮನೆಯ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಯಾಗಿದ್ದೀರಿ, ತಪ್ಪದೇ ಎಲ್ರಿಗೂ ಮುಟ್ತಾ ಇದೆ ಅನ್ನುವಂಥದ್ದು. ಇಲ್ಲಿ ಆ, ಜಾತಿ ಮತ ಭೇದ ಪಕ್ಷ ಪಾತವಿಲ್ಲದೆ ಪ್ರತಿಯೊಬ್ಬ ಮುಖ್ಯ ಮಹಿಳೆಗೆ ಮುಟ್ತಾ ಇರುವಂಥದ್ದು. ಇನ್ನು ಬಸ್ ಫ್ರೀ ಅನ್ನುವಂಥದ್ದು, ಇಲ್ಲಿ ಇಲ್ಲಿಯೂ ಕೂಡ ಜಾತಿ ಮತ ಭೇದ ಪಂಥ, ಆಮೇಲೆ ಇನ್ನೊಂದು ಏನು ಆ, ಆ ಪಕ್ಷ ಈ ಪಕ್ಷವೆನ್ನದೆ ಎಲ್ಲರಿಗೂ ಕೂಡ ಮಹಿಳೆಯರು ಆ, ಮಹಿಳೆಯರಿಗೆ ಸೌಲಭ್ಯಗಳನ್ನ ಫ್ರೀಯಾಗಿ ಬಸ್ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಇನ್ನು ಮನೆ ಮನೆ ಫ್ರೀ ವಿದ್ಯುತ್ತನ್ನು ಒದಗಿಸಲಾಗಿದೆ. ಈ ಸಂದರ್ಭದಲ್ಲಿ ಹೇಳುವುದಾದರೆ ಇಲ್ಲಿಯೂ ಕೂಡ ಅಷ್ಟೇನೆ, ಎಲ್ಲ ಪಕ್ಷದವರು ಕೂಡ ಇದ್ದಿರ್ತಾರೆ ಒಂದು ವ್ಯಾಪ್ತಿ ಅಂತಂದಾಗ. ಆದರೆ ಇಲ್ಲಿ ಪಕ್ಷ ಪಾತವಿಲ್ಲದೆ, ಜಾತಿ ಮತ ಪಂಥ ಭೇದವಿಲ್ಲದೆ ಇಲ್ಲಿಯೂ ಕೂಡ ಎಲ್ಲರಿಗೂ ಕೂಡ ಸಮನಾಗಿ ವಿದ್ಯುತ್ತನ್ನು ಹಂಚ್ತಿರ್ತಕ್ಕಂಥದ್ದು. ಇನ್ನು ಯುವ ನಿಧಿ, ಏನು ನಿರುದ್ಯೋಗಿಗಳ ಸಾಕಷ್ಟು ಓದಿ ನಿರುದ್ಯೋಗಿಗಳಾಗಿರ್ತಾರ, ಡಿಗ್ರಿ ಓದಿರ್ತಾರೆ ಡಿಗ್ರಿ ಓದಿರ್ತಕ್ಕಂಥವ್ರಿಗೂ ಕೂಡ ಯುವ ನಿಧಿ ಏನು ಪ್ರಾರಂಭವಾಗಿದೆ. ಅದ್ರ ಜೊತೆ ಜೊತೆಯಾಗಿ ಇನ್ನು ಮುಂದೆ ಹೇಳುವುದಾದರೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದರೂ ಬಂದರೆ ಅವರಿಗೆ ಈಗಾಗಲೇ ಅವರು ಏನು ಪ್ರಣಾಳಿಕೆಯಲ್ಲಿ ಅಳವಡಿಸಿದಂತೆ ಮಹಿಳೆಯರಿಗೆ ನ್ಯಾಯ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ, ಇನ್ನು ಸಾಲ ಮನ್ನಾ ಅಂತ ಹೇಳ್ತಾರೆ, ರೈತರಿಗೆ ಶಾಶ್ವತ ಸಾಲ ಮನ್ನಾ ಯೋಜನೆಯನ್ನ ನೀಡ್ ನೀಡ್ತೀವಿ ಅಂತೇಳಿ ಏನು ಭರವಸೆಯನ್ನು ನೀಡಿದಾರ. ಈಗಾಗಲೇ ಕರ್ನಾಟಕ ಸರ್ಕಾರದಲ್ಲಿಯೂ ನೀಡಿದಂತೆ ನುಡಿದಂತೆ ನಡೆದಿದ್ದಾರೆ. ಅದೇ ರೀತಿಯ ಕೇಂದ್ರದಲ್ಲಿಯೂ ಕೂಡ ನಮ್ಮ ಸರ್ಕಾರ ಬಂತಪ್ಪ ಅಂತಂದ್ರ ನಾವು ನುಡಿದಂತೆ ನಡೆಯುತ್ತೇವೆ ಅನ್ನುವಂಥ ಭರವಸೆ ನಮಗೆ ಕೊಡುತ್ತಾ, ಯುವ ನ್ಯಾಯ ಯೋಜನೆ ಅಡಿಯಲ್ಲಿಯೂ ಕೂಡ ಪ್ರತಿ ವರ್ಷ ಒಂದು ಲಕ್ಷ, ಜೊತೆಗೆ ನೆರೆಗಾ ಆ, ಯೋಜನೆ ಅಡಿಯಲ್ಲಿ ಏನು ಕೇಂದ್ರ ಸರ್ಕಾರದಲ್ಲಿ ಆ, ಏನು ನೀಡ್ತಿರ್ತಕ್ಕಂಥ ಈ ಯೋಜನೆಗೆ ಪ್ರತಿ ದಿನಕ್ಕೆ ನಾಲ್ಕುನೂರು ರೂಪಾಯಿ ನಿಗದಿತ ಕೂಲಿಯನ್ನು ನೀಡ್ತೀವಿ ಅನ್ನುವಂಥ ಭರವಸೆ ನೀಡಿದ್ದಾರೆ. ಸೊ ಇವೆಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರವು ಮೊದಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಹೇಳಿದಂತೆ ನುಡಿದಂತೆ ನಡೆದಾಗಿದೆ. ಇನ್ನು ಬಹುಮತದಿಂದ ನಾವು ಏನಾದರೂ ಕಾಂಗ್ರೆಸ್ ಸರ್ಕಾರವನ್ನ ಏನು ಕೇಂದ್ರ ಸರ್ಕಾರದಲ್ಲಿ ನಾವು ಆಡಳಿತಕ್ಕೆ ತಂದರೆ ನಾವು ಇಷ್ಟನ್ನು ಒದಗಿಸಿಕೊಡ್ತೇನೆ ಅಂತ ಹೇಳುವಂಥ ಭರವಸೆ ನೀಡಿದಾರ. ಈಗಾಗಲೇ ನಾವು ಫಲಾನುಭವಿ ಆಗಿರುವುದರಿಂದ ನಾವು ಮತ್ತೆ ಒತ್ತು ಕೊಟ್ಟು ತಮ್ಮಲ್ಲಿ ನಾವು ಲೋಕ ಚಿಕ್ಕೋಡಿ ಲೋಕಸಭಾ ಚುನಾ ಈ ಚುನಾವಣೆಯ ಸಂದರ್ಭದಲ್ಲಿ ಪ್ರಿಯಾಂಕಾ ಮೇಡಮ್ ಅವರು ಹೆಚ್ಚುವರಿ ಆ, ಮತಗಳನ್ನು ನೀಡಿ ಆಯ್ಕೆ ಮಾಡಿ ತರಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ, ಜೊತೆಯಾಗಿ ಇನ್ನು ಮುಂದೆ ಆ, ಏನು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಪ್ರಿಯಾಂಕಾ ಮೇಡಮ್ ಅವರಿಗೆ ಯಾಕೆ ಓಟ್ ಹಾಕಬೇಕು ಅನ್ನುವಂಥದ್ದನ್ನು ನಾವು ಮನ್ಗೊಳ್ಬೇಕಾದ್ರೆ, ಈಗಾಗಲೇ ಅವರು ಆ ಪಕ್ಷದ ಕಾರ್ಯಗಳನ್ನು ಮಾಡ್ತಾ ಸಾಮಾಜಿಕವಾಗಿಯೂ ಕೂಡ ಐದು ವರ್ಷಗಳಿಂದ ಸಾಮಾಜಿಕ ಕಾರ್ಯದಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಂಡಿದ್ದಾರೆ. ಅವರಿಗೆ ಸಾಕಷ್ಟು ಏನು ನಿರ್ಗತಿಕರು, ಶೋಷಿತರು, ಹಿಂದುಳಿದ ವರ್ಗದವರು ಎಲ್ಲ ರೀತಿಯ ಅನುಭವಗಳನ್ನ ಅವರು ಐದು ವರ್ಷಗಳಲ್ಲಿ ಕಂಡಿದ್ದಾರೆ. ಮತ್ತು ಜೊತೆಗೆ ಫೀಡ್ಬ್ಯಾಕ್ ಅಂತ ಹೇಳ್ತಾರೆ. ಅದಕ್ಕೆ ಆ ರೈತರಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ಫೌಂಡೇಶನ್ ವತಿಯಿಂದ ಬರಗಾಲದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಆ ಜೊತೆಗೆ ಆ ಏನು ಸಾಮಾಜಿಕ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ ಆಗಿರ್ಬೋದು, ಸಾಕಷ್ಟು ಕೆಲಸಗಳನ್ನ ಈ ಐದು ವರ್ಷಗಳೆಲ್ಲ ಮಾಡ್ತಾ ಬಂದಿದ್ದಾರೆ. ಇನ್ನು ಜೊತೆಯಾಗಿ ಆ ಈಗಾಗಲೇ ಅವರ ತಂದೆಯವರಾಗಿರ್ತಕ್ಕಂತಹ ಆಯುಷ್ಮಾನ್ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಕೂಡ ಆ ಸಮಾಜಕ್ಕೆ ಕರ್ನಾಟಕದಲ್ಲಿ ಜೊತೆಗೆ ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಏನು ಹಲವಾರು ಆ ನೀರಿಲ್ಲದ ಭೂಮಿಗಳಿಗೆ ನೀರು ಒದಗಿಸುವ ಮೂಲಕ ಅಂತಂದ್ರೆ ಈಗ ಏತ ನೀರಾವರಿ ಯೋಜನೆ ಆಗಿರ್ಬೋದು, ಕೆರೆಗಳ ನಿರ್ಮಾಣ ಆಗಿರ್ಬೋದು. ಈಗ ಪ್ರಸ್ತುತ ಏನು ನಾವು ಕೇಳ್ಕೊಂಡು ಬಂದಂಗೆ ಮಹಾರಾಷ್ಟ್ರ ಸರ್ಕಾರದಿಂದ ಏನು ವಿನಂತಿ ಮಾಡಿಕೊಂಡು ನೀರು ಬಿಡುವಂಥ ವ್ಯವಸ್ಥೆಯನ್ನು ಕೂಡ ನಮ್ಗೆ ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನು ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಅವರ ಸ್ವಂತ ದುಡಿದ ದುಡಿಮೆಯ ಹಣದಲ್ಲಿ ಈಗಾಗಲೇ ಸುಮಾರು ವರ್ಷಗಳಿಂದ ಅಂತಂದ್ರೆ ಎರಡ್ ಸಾವಿರದ ಎಂಟರಿಂದ ನಾವು ಮನಗಂಡಂತೆ ನಿರುದ್ಯೋಗಿಗಳು ನಿರುದ್ಯೋಗ ಜಾಸ್ತಿ ಇತ್ತು, ಪರದಾಡ್ತಿದ್ರು ಪಾಪ ನಿರ್ಗತಿಕರು, ಬಡವರು ವಲಸೆ ಹೋಗಿ ಬರ್ಕಂತ ಸಂದರ್ಭಗಳು, ಇವೆಲ್ಲವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಕ್ಕರೆ ಫ್ಯಾಕ್ಟ್ರಿಗಳನ್ನಾಗಿರ್ಬೋದು, ಆಮೇಲೆ ಸಿಮೆಂಟ್ ಫ್ಯಾಕ್ಟ್ರಿಗಳಾಗಿರ್ಬೋದು, ಆಮೇಲೆ ಸ್ಟೀಲ್ ಫ್ಯಾಕ್ಟ್ರಿಗಳು, ಈ ರೀತಿಯಾಗಿ ಅವರ ಸ್ವಂತ ದುಡಿದ ದುಡಿಮೆಯ ಹಣದಲ್ಲಿ ಸಾಕಷ್ಟು ರೀತಿಯಲ್ಲಿ ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡಬೇಕೆಂದ ಆ ನಿರ್ದೇಶನದ ಮೇರೆಗೆ ಫ್ಯಾಕ್ಟ್ರಿಗಳನ್ನು ತೆಗೆದು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಒದಗಿಸಿಕೊಟ್ಟಿದ್ದಾರೆ. ಇನ್ನು ಅದರ ಜೊತೆಯಾಗಿ ಹೇಳ್ಬೇಕಪ್ಪ ಅಂತಂದ್ರೆ ಸ್ಪೆಷಲ್ ಆಗಿ ನನ್ನಂಥವರಿಗೆ ಇವತ್ತಿನ ದಿನ ನಾನು ಇಷ್ಟೊಂದು ನಿಮ್ಮ ಎದುರುಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನಾನು ಏನು ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಕ್ಷೇತ್ರದ ಕಟ್ಟಕಡೆಯ ಗ್ರಾಮವಾದ ಬಸಾಪುರ ಅಂದ್ರೆ ಗುಡ್ಡಗಾಡ ಪ್ರದೇಶ ಅಂತ ಹೇಳ್ತಾರೆ. ಈಗಾಗಲೇ ಪ್ರಚಲಿತ ಗುಡದರಿ ಎನ್ನುವಂಥದ್ದು. ಈ ಗುಡದರಿ ಭಾಗದವನಾದ ನಾನು ಚಪ್ಪಲಿ ರಿಪೇರಿ ಮಾಡ್ತಿರ್ತಕ್ಕಂತಹ ಒಬ್ಬ ವ್ಯಕ್ತಿ, ಕಡಿಮೆ ವಿದ್ಯಾಭ್ಯಾಸ ಮಾಡಿ ಚಪ್ಪಲಿ ರಿಪೇರಿಯನ್ನು ಮಾಡ್ತಾ ನನ್ನ ಪಾಡಿಗೆ ನಾನು ಜೀವನ ಸಾಗಿಸ್ತಾ ಇರಬೇಕಾದ್ರೆ ಏನು ಅವರು ಒಂದು ತರಬೇತಿ ಮಾನವ ಬಂಧುತ್ವ ವೇದಿಕೆಯನ್ನು ಸೃಷ್ಟಿ ಮಾಡಿ ಏನು ಶೋಷಿತ ವರ್ಗದವರಿಗೆ, ನಿರ್ಗತಿಕರಿಗೆ ಸಂಪನ್ಮೂಲ ನೀಡಬೇಕು ಅಂದ್ರೆ ಆ ಸಮಾಜದಲ್ಲಿ ತಾವು ಚೆನ್ನಾಗಿ ಬದುಕಬೇಕು, ಬಾಳ್ಬೇಕು ಅನ್ನುವ ನಿಟ್ಟಿನಲ್ಲಿ ತರಬೇತಿ ಅಂತ ಹೇಳ್ತಾರೆ. ಆ ತರಬೇತಿ ಪಡೆದಿರ್ತಕ್ಕಂಥವ್ನು ನಾನು ಕತ್ತಲಿ ಇರುವ ಮನೆಗೆ ಬೆಳಕನ್ನು ನೀಡಿ ಅಜ್ಞಾನದ ಈ ಮೆದುಳಿಗೆ ಜ್ಞಾನವನ್ನು ತುಂಬಿರ್ತಕ್ಕಂಥ ಶ್ರೇಯಸ್ಸು ಸತೀಶಣ್ಣ ಜಾರಕಿಹೊಳಿ ಸಾಹೇಬರಿಗೆ ಸಲ್ಲಬೇಕಾಗಿರ್ತಕ್ಕಂಥದ್ದಪ್ಪ ಅಂತಂದ್ರೆ ಏನಪ್ಪಾ ವಿಷಯ ಏನು ಹೇಳೋದಾದ್ರೆ, ನಾವು ನಮ್ಮದೇ ಆಗಿರ್ತಕ್ಕಂಥ ದಿನನಿತ್ಯ ಜೀವನವನ್ನ ಚಪ್ಪಲಿ ರಿಪೇರಿ ಮಾಡ್ತಾ ಕಳೀತಿರ್ಬೇಕಾದ್ರೆ ಮಾನವ ಬಂಧುತ್ವ ವೇದಿಕೆಯಲ್ಲಿ ಯಾರೋ ಒಬ್ಬ ಮುಖ್ಯಸ್ಥರು ಬಂದನ್ನು ಕರ್ಕೊಂಡು ಹೋಗಿ ಆ ಈ ರೀತಿ ತರಬೇತಿ ನೀಡ್ತಾರೆ ಬನ್ನಿ ಅಂತ ಹೇಳಿದಾಗ ನಾವು ಅಲ್ಲಿ ಹೋಗಿ ನೋಡ್ಬೇಕಾದ್ರೆ ಆಶ್ಚರ್ಯ. ನೀವು ಮನುಸ್ಮೃತಿ ಇದ್ದಾಗ ಈ ರೀತಿ ವ್ಯವಸ್ಥೆ ಇತ್ತು, ಸಂವಿಧಾನ ಇದ್ದಾಗ ಈ ರೀತಿ ವ್ಯವಸ್ಥೆ ಇದೆ, ಆಮೇಲೆ ಭೂಮಿಗಳನ್ನ ಈ ಏನು ಅನ್ಯಾಯವಾದಾಗ ನ್ಯಾಯಗಳನ್ನ ಈ ರೀತಿ ಪಡ್ಕೊಳ್ಬೇಕು ಅನ್ನುವಂಥದ್ರ ಜೊತೆಗೆ ಸಂಪನ್ಮೂಲ ನಾಯಕತ್ವ ಈ ರೀತಿ ಇರ್ತದ, ನೀವು ಸಮಾಜದಲ್ಲಿ ಬದುಕಿ ಬಾಳ್ಬೇಕಾಗಿರ್ತಕ್ಕಂಥವ್ರು ಈ ರೀತಿಯಲ್ಲಿ ತುಂಬಾ ಚೆನ್ನಾಗಿ ನಮಗೆ ತರಬೇತಿಯನ್ನು ನೀಡಿ ತಮ್ಮ ನಮ್ಮ ಜೀವನವನ್ನು ಉಜ್ವಲವನ್ನಾಗಿ ಮಾಡಿದ್ರಿಂದ ನಾವು ಇವತ್ತಿಗೆ ರಾಷ್ಟ್ರೀಯ ದಲಿತ ಸೇನೆ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷನಾಗಿ ಇವತ್ತಿಗೂ ಕೂಡ ಬೆಳಗಾವಿ ಜಿಲ್ಲೆಯ ಏನು ಅಷ್ಟೂ ತಾಲೂಕಿನಲ್ಲಿ ಸಂಘಟನೆಗಳನ್ನ ಕಟ್ಟಿ ಒಬ್ಬ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಜನರ ಏನು ಆ ಬ ನಿರುದ್ಯೋಗದಿಂದ ಬಳಲ್ತಿರ್ತಕ್ಕಂಥವ್ರಿಗೆ, ಶೋಷಿತರಿಗೆ, ಇವರೆಲ್ಲರಿಗೂ ಕೂಡ ಹಿಂದುಳಿದ ವರ್ಗದವರಿಗೆ ನ್ಯಾಯಗಳನ್ನು ಕೊಡಿಸ್ತಾ ನಾವು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಇದು ಶ್ರೇಯಸ್ಸು ಸತೀಶನ ಜಾರಕಿಹೊಳಿ ಸೇರ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಜೊತೆಗೆ ಆ ವೈದ್ಯಕೀಯ ವಿಚಾರ ಬಂದಾಗ ಇಲ್ಲಿ ಸಾಕಷ್ಟು ರೀತಿಯಲ್ಲಿ ಸರ್ಕಾರದ ಯೋಜನೆಗಳಲ್ಲಿ ಇದ್ರೂ ಕೂಡ, ಸರ್ಕಾರ ಯೋಜನೆಗಳು ಇದ್ರೂ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಹಲವಾರು ರೀತಿಯ ಹಾರ್ಟ್ ಆಪರೇಷನ್ ಆಗಿರ್ಬೋದು, ಇನ್ನೂ ಕೈ ಕಾಲು ಮುರಿದಿರ್ತಕ್ಕಂಥ ಹಲವಾರು, ನಾನೇ ಸ್ವತಃ ಅರವತ್ತು ಪೇಷಂಟ್ಗಳಿಗೆ ಅವರಿಂದ ಅವರ ದುಡಿದ ಸ್ವಂತ ದುಡಿಮೆ ಹಣದಲ್ಲಿ ಏನು ವೈದ್ಯಕೀಯ ಖರ್ಚನ್ನು ಭರಿಸಿರ್ತಕ್ಕಂಥದ್ದು ನಾನು ಕೂಡ ನನ್ನ ಸ್ವಂತ ಮಾಡಿಸಿದ್ದೀನಿ. ಜೊತೆಗೆ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಪ್ರಸ್ತುತವಾಗಿ ಇವಾಗಲೂ ತಾವೆಲ್ಲರೂ ನೋಡ್ಬೋದು, ಪ್ರಸ್ತುತವಾಗಿ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಅವರ ಸ್ವಂತ ದುಡಿಮೆಯ ದುಡಿದ ಹಣದಲ್ಲಿ ಒಬ್ಬ ಸಿಬ್ಬಂದಿಯನ್ನ ನೇಮಕ ಮಾಡಿದ್ದಾರೆ. ಕಾರಣ ಏನಂತಂದ್ರೆ ದೊಡ್ಡ ಆಸ್ಪತ್ರೆ, ಹಳ್ಳಿಯಿಂದ ಬಂದಿರತಕ್ಕಂಥ, ಬೆಳಗಾವಿ ಜಿಲ್ಲೆಯ ಹಲವಾರು ಹಳ್ಳಿಯಿಂದ ಬಂದಿರ್ತಾರೆ, ಗೊತ್ತಾಗೋದಿಲ್ಲ. ಆ ಕಾರಣಕ್ಕಾಗಿ ಇವರು ಒಬ್ಬ ಸಿಬ್ಬಂದಿನ ನೇಮಕ ಮಾಡಿ ಅವ್ರಿಗೆ ಸಂಬಳ ಕೊಟ್ಟು ಅವರಿಗೆ ಬಂದಂತವ್ರಿಗೆ ಈ ಈ ಈ ವಾರ್ಡ್ ಇಲ್ಲದ, ಆ ಏನು ಸ್ಕ್ಯಾನಿಂಗ್ ವಾರ್ಡ್ ಇಲ್ಲದ ಎಲ್ಲ ರೀತಿಯ ಸಂಪೂರ್ಣ ಮಾಹಿತಿ ಕೊಡುವುದರ ಜೊತೆಗೆ ಅವರಿಗೆ ಚೆನ್ನಾಗಿ ಸರ್ವಿಸ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರದೇ ಆಗಿರ್ತಕ್ಕಂಥ ಒಬ್ಬ ಸಿಬ್ಬಂದಿಯನ್ನ ನೇಮಕ ಮಾಡಿರ್ತಕ್ಕಂಥದ್ದು. ಇನ್ನು ಜೊತೆಗೆ ಸಪರೇಟ್ ಆಗಿ ಶೈಕ್ಷಣಿಕ ವಿಚಾರಕ್ಕೆ ಒಬ್ಬ ಪಿ ಎಗಳನ್ನ, ಆಮೇಲೆ ಸಾಮಾಜಿಕ ವಿಚಾರಗಳಿಗೆ ಒಬ್ಬ ಪಿ ಎಗಳನ್ನ, ವಿದ್ಯುತ್ ವಿಚಾರಗಳಿಗೆ ಒಬ್ಬ ಪಿ ಎಗಳನ್ನ, ಇನ್ನು ವೈದ್ಯಕೀಯ ವಿಚಾರಗಳಿಗಾಗಿ ಒಬ್ಬ ಪಿ ಎಗಳನ್ನ, ಈ ರೀತಿ ಹಲವಾರು ರೀತಿಯ ಪಿ ಎಗಳನ್ನ ಕೊಟ್ಟು ಏನು ಬೆಳಗಾವಿ ಜಿಲ್ಲೆಗೆ ಸಾಕಷ್ಟು ರೀತಿಯಲ್ಲಿ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂತಹ ಆಯುಷ್ಮಾನ್ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬರ ಪುತ್ರಿಯಾದ ಕುಮಾರಿ ಆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಮೇಡಮ್ ಅವರಿಗೆ ಇಷ್ಟು ಕೆಲಸಗಳನ್ನು ಮಾಡ್ತಿದಾರಲ್ಲ, ಇನ್ನು ಮುಂದೆ ಇವರಿಗೂ ಕೂಡ ನಾವು ಸಂಪೂರ್ಣ ಬೆಂಬಲವಾಗಿ ಕೊಟ್ಟು ಹೆಚ್ಚು ಬಹುಮತಗಳಿಂದ ಆರಿಸಿ ತಂದು ಕೇಂದ್ರ ಸರ್ಕಾರಕ್ಕೆ ಅವರನ್ನು ಕಳಿಸಿಕೊಡೋದ್ರ ಜೊತೆಗೆ ಇನ್ನೂ ಸಾಕಷ್ಟು ಸೇವೆಗಳನ್ನ ಪಡೆದುಕೊಳ್ಳೋಣ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಲೋಕಸಭಾ ಚಿಕ್ಕೋಡಿ ಲೋಕಸಭಾ ಮತದಾರ ಬಂಧುಗಳೇ, ಹೆಚ್ಚಿನ ಮತದಿಂದ ತಾವುಗಳು ಬಹುಮತದಿಂದ ಆಯ್ಕೆ ಮಾಡ್ತಾ ಇರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಇನ್ನು ಜೊತೆಗೆ ಶಂಭು ಕಲ್ಲೋಲ್ಕರ್ ಸಾಹೇಬರು ಕೂಡ ಈ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಲ್ಲಿ ಜಾರಕಿಹೊಳಿ ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಆಗಾಗ ಪ ಏನು ಮಾತಾಡ್ತಿದಾರ. ತಾವುಗಳು ಸಾಕಷ್ಟು ರೀತಿಯಲ್ಲಿ ಇನ್ನೂ ಸಾಕಷ್ಟು ರೀತಿಯಲ್ಲಿ ತಾವುಗಳು ಏನು ಆ ಕೆಲಸಗಳನ್ನು ಮಾಡ್ತಾ ಸಮಾಜದಲ್ಲಿ ಅನುಭವಗಳನ್ನು ಪಡೆದುಕೊಂಡು, ಆ ಅನುಭವ ಪಡ್ಕೊಂಡು ಆದ ನಂತರ ರಾಜಕೀಯ ವ್ಯವಸ್ಥೆಯಲ್ಲಾಗಿರ್ಬೋದು, ಸಾಮಾಜಿಕ ವ್ಯವಸ್ಥೆಯಲ್ಲಾಗಿರ್ಬೋದು, ಶೈಕ್ಷಣಿಕ ವ್ಯವಸ್ಥೆಯಲ್ಲಾಗಿರ್ಬೋದು ಒಂದು ಐದು ವರ್ಷ ಕೆಲಸ ಮಾಡಿ ನೋಡಿ, ಅದಾದ ನಂತರ ತಾವುಗಳು ಅರ್ಹತೆಯನ್ನು ಹೊಂತಿರಿ ಸತೀಶಣ್ಣ ಜಾರಕಿಹೊಳಿ ಸಾಹೇಬರಿಗೆ ಮಾತನಾಡಲು ಅಂತ ಹೇಳ್ತಾ ಈ ಸಂದೇಶಗಳು ತಮ್ಗೆ ತಿಳಿಸ್ತಾ, ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಜೊತೆಗೆ ತಮ್ಮನ್ನೊಳಗೊಂಡಂತೆ, ಏನು ಶಂಭು ಕಲ್ಲೋಳ್ಕರ್ ಸಾಹೇಬರನ್ನ ಒಳಗೊಂಡಂತೆ ಕಾಂಗ್ರೆಸ್ ಪಕ್ಷ ಪಕ್ಷದ ಜೊತೆಗೆ ಹೆಜ್ಜೆ ಹಾಕ್ತಾ ಮತಗಳನ್ನ ಹೆಚ್ಚಿನ ಮತದಲ್ಲಿ ಪ್ರಿಯಾಂಕಾ ಮೇಡಮ್ ಅವರಿಗೆ ನಾವು ಆಯ್ಕೆ ಮಾಡ್ತಾ ಇರ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ.